ಏನು ವಿಚಾರ?
ನೋಡೋಣ, ನಾಳೆ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಚರ್ಚೆ ಮಾಡಿ ಏನು ಮಾಹಿತಿಯನ್ನು ನಾವು ಬಹಿರಂಗ ಮಾಡಬೇಕು ಅಂದ್ಬಿಟ್ಟು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಚರ್ಚೆ ಮಾಡಿ ಅದು ತಮ್ಗೆ ತಿಳಿಸ್ತೀವಿ. ಆದರೆ ಒಂದು ಮಾತ್ರ ನಾನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ, ಇದರಲ್ಲಿ ನೀವು ನೋಡೋಕ್ಕೆ ಹೋದರೆ ಎಲ್ಲೋ ಒಂದು ಕಡೆ ಕೇಂದ್ರ ಸರ್ಕಾರ ಕರ್ನಾಟಕದ ಯಶಸ್ಸನ್ನು ಕಟ್ಟಾಕಲಿಕ್ಕೆ ಪ್ರಯತ್ನ ಮಾಡ್ತಿದ್ದಂಗೆ ಅನಿಸ್ತಾ ಇದೆ. ಯಾಕಂದರೆ ರಿಜೆಕ್ಟ್ ಮಾಡಿ ತೊಂದರೆ ಇಲ್ಲ, ಕಾರಣಗಳು ಇರಬೇಕಲ್ಲ. ಕಾರಣಗಳು ಕೊಟ್ಟರೆ ನಮ್ಗೆ ಯಾವುದೇ ಅಭ್ಯಂತರಗಳಿಲ್ಲ. ಆದರೆ ವಿನಾಕಾರಣ ಇವತ್ತು ನೀವು ಸಾರಾಸಗಟವಾಗಿ ತಿರಸ್ಕಾರ ಮಾಡೋದು ಅದು ಸರಿಯಲ್ಲ. ಹೋದ ಬಾರಿ ಮಾನ್ಯ ಎಂ ಬಿ ಪಾಟೀಲ್ ಅವರು ಮತ್ತು ನಾವು ಅಮೇರಿಕಾ ಪ್ರವಾಸ ಹೋದಾಗ ಏನಿಲ್ಲ ಅಂದರೂ ಒಂದು ಮೂವತ್ತೈದು ನಲ್ವತ್ತು ಸಾವಿರ ಕೋಟಿ ರೂಪಾಯಿದ ಏನು ಲೆಟರ್ ಆಫ್ ಇಂಟೆಂಟು ಮತ್ತು ಎಮ್ ಒ ಯುಗಳು ಆಗಿದ್ದು, ಅದನ್ನು ಇನ್ವೆಸ್ಟ್ ಕರ್ನಾಟಕದಲ್ಲಿ ಅದನ್ನು ಸಾಲಿಡಿಫೈ ಮಾಡಿದ್ವಿ. ಮತ್ತು ಮೊನ್ನೆ ನೀವು ಸ್ಟೇಟ್ ಹೈ ಲೆವೆಲ್ ಕ್ಲಿಯರೆನ್ಸ್ ಕಮಿಟಿಯಲ್ಲಿ ನೋಡಿದ್ರೆ ಏನಿಲ್ಲ ಅಂದರೂ ಸೆಮಿ ಕಂಡಕ್ಟರ್ಸು ಮತ್ತು ಎಲೆಕ್ಟ್ರಾನಿಕ್ಸ್ ಮ್ಯಾನುಫ್ಯಾಕ್ಚರಿಂಗಿಗೆ ಸುಮಾರು ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ನಾವು ಅನುಮೋದನೆಯನ್ನು ನೀಡಿದ್ದೀವಿ. ಅಂದರೆ ಇದು ಸುಮ್ಮನೆ ಯಾವುದೋ ಹೋಗಿ ಲೆಟರ್ ಆಫ್ ಇಂಟೆಂಟ್ ತಂದು ಇಲ್ಲಿ ಪ್ರಸ್ತಾಪ ಮಾಡೋದ, ಇವೆಲ್ಲ ಒಂದು ವರ್ಷದ ಒಂದು ಪ್ರತಿಫಲವಾಗಿ ಇವತ್ತು ಕರ್ನಾಟಕ ಒಂದು ಎಲೆಕ್ಟ್ರಾನಿಕ್ ಮ್ಯಾನುಫ್ಯಾಕ್ಚರಿಂಗ್ ಹಬ್ ಆಗಿರ್ಬೋದು, ಏರೋಸ್ಪೇಸ್ ಹಬ್ ಆಗಿರ್ಬೋದು, ಡಿಫೆನ್ಸ್ ಎಲೆಕ್ಟ್ರಾನಿಕ್ಸ್ ಹಬ್ ಆಗಿರ್ಬೋದು, ಮತ್ತು ನವೋದ್ಯಮದಲ್ಲಿ ಇವತ್ತು ಅಗ್ರಸ್ಥಾನ ಇರ್ಬೋದು. ಇದೆಲ್ಲನೂ ಪಡ್ಕೊಳ್ಳೋಕೆ ಅನುಕೂಲ ಆಗ್ತದೆ. ಇದೆಲ್ಲ it is ಸುಮ್ಮನೆ ಗಾಳಿನಲ್ಲಿ ಮಾತಾಡ್ತಾ ಇಲ್ಲ. ಇವತ್ತು ಇವತ್ತು ಆ ಬಂಡವಾಳ ನಾವು ತಂದಿದ್ದೀವಿ ಕಳೆದ ಒಂದು ವರ್ಷದಲ್ಲಿ. ಇಂಥ ಸಂದರ್ಭದಲ್ಲಿ ಯಾಕೆ ತಿರಸ್ಕಾರ ಮಾಡಿದಾರಂತೂ ನಮಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಮತ್ತು ದೊಡ್ಡ ದೊಡ್ಡ ಮಾತು ಬೇರೆ ಆಡೋದು, ವಿಕಸಿತ್ ಭಾರತ್ ಕಟ್ತೀವಿ, ಅಮೃತ್ ಕಾಲ್ ಕಟ್ತೀವಿ, make in India, skill India, ಯಾವುದೇ ಘೋಷಣೆಗಳು ಕೂಡ ಕೇಂದ್ರ ಸರ್ಕಾರ ಕೊಟ್ಟರೂ ಕೂಡ ಅದು ಪ್ರಾರಂಭ ಆಗಬೇಕಾಗಿರೋದು ಕರ್ನಾಟಕದಲ್ಲೇ. ನಮ್ಮಲ್ಲೇ ಇರೋದು ಆ ಮಾನವ ಸಂಪನ್ಮೂಲ, ನಮ್ಮಲ್ಲೇ ಇರೋದು ಆ ಒಂದು ಕೇಪಬಿಲಿಟಿ ಇದೆ. ಆದರೆ ಇವತ್ತು ಡೆಲಿಗೇಷನಿಗೆ ಮೊದಲು ಮೊದಲೇ ತಿರಸ್ಕಾರ ಮಾಡಿದ್ರು, ಅದಾದಮೇಲೆ ಡೆಲಿಗೇಷನಿಗೆ ಅನುಮೋದನೆ ಕೊಟ್ಟರು, ನಮಗೆ ತಿರಸ್ಕಾರ ಮಾಡಿದ್ರು. ಸೊ ಇವೆಲ್ಲನೂ ಕೂಡ ಏನೇನು ಮಾಹಿತಿ ಇದೆ ನಾನು ನಾಳೆ ಮುಖ್ಯಮಂತ್ರಿಗಳಿಗೆ ತಿಳಿಸಿ ಅದಾದಮೇಲೆ ತಮ್ಮ ಮುಂದೆ ಬರ್ತೀನಿ. ಇದು ಕೇಂದ್ರ ಸರ್ಕಾರ ಮಾಡ್ತಾ ಇರೋದು ಸರಿ ಇಲ್ಲ. ನಾವು ಹೋಗಿ ಅಲ್ಲೇನೋ ಒಂದು ದಾಂಡಿ ಆಡೋಕ್ಕೆ ಹೋಗ್ತಾ ಇಲ್ಲ. ಅಲ್ಲಿ ನಮ್ಮ ಜನರಿಗೆ ಉದ್ಯೋಗ ಸೃಷ್ಟಿ ಮಾಡೋದು ನಮ್ಮದು ಕರ್ತವ್ಯ ಆಗಿದೆ, ಇಲ್ಲಿ ಬಂಡವಾಳ ತರೋದು ನಮ್ಮ ಕರ್ತವ್ಯ ಆಗಿದೆ. ಇವತ್ತು ಕರ್ನಾಟಕಕ್ಕೆ ಒಳ್ಳೇದಾದರೆ ರಾಷ್ಟ್ರಕ್ಕೆ ತಾನೇ ಒಳ್ಳೆಯದು. We are an economic engine for the country. I ಟಿನಲ್ಲಿ highest tax ಕೊಡ್ತೀವಿ, ಜಿ ಎಸ್ ಟಿನಲ್ಲಿ ಹೈಯೆಸ್ಟ್ ಟ್ಯಾಕ್ಸ್ ಕೊಡ್ತೀವಿ, ಮ್ಯಾನುಫ್ಯಾಕ್ಚರಿಂಗ್ನಲ್ಲಿ ಹೈಯೆಸ್ಟ್ ಇದ್ದೀವಿ, ಎಲೆಕ್ಟ್ರಾನಿಕ್ ಸಿಸ್ಟಮ್ ಡಿಸೈನಲ್ಲಿ ನಂಬರ್ ಒನ್ ಇದ್ದೀವಿ, ಬಯೋಟೆಕ್ನಾಲಜಿನಲ್ಲಿ ನಂಬರ್ ಒನ್ ಇದ್ದೀವಿ, I T ಸರ್ವಿಸಸ್ನಲ್ಲಿ ಕ ಹೋದ ಬಾರಿ ಕಳೆದ ಆರ್ಥಿಕ ವರ್ಷದಲ್ಲಿ ನಾಲ್ಕೂವರೆ ಲಕ್ಷ ಕೋಟಿ ರೂಪಾಯಿಯನ್ನು ನಾವು ಕೊಟ್ಟಿದ್ದೇವೆ ಕೆ ತೆರಿಗೆ ಕೇಂದ್ರ ಸರ್ಕಾರಕ್ಕೆ. ಏನಕ್ಕೆ ಹೀಗೆ ಮಾಡ್ತಾ ಇದ್ದಾರೆ ಗೊತ್ತಿಲ್ಲ. ಎನಿವೇ, ನಾನು ಹೇಳ್ದಂಗೆ I will consult with honourable C M and I will come back.
ಅಲ್ಲ, ನಿಮ್ಮ ಪ್ರಕಾರ ಯಾಕೆ ಅವಕಾಶ ಕೊಟ್ಟಿಲ್ಲ?
ಯಾಕೆ ಮಾಡಿರ್ಬೋದು ಅಂತೇಳಿ ಅನ್ಸುತ್ತೆ ನಿಮ್ಮ ಪ್ರಕಾರ?
ನೋಡಿ, ನಾನು ನಾನು ಅದಕ್ಕೆ ಇದು ರಿಜೆಕ್ಟ್ ಆಗಿದ್ದು ಎರಡು ವಾರದ ಹಿಂದೆನೆ. ನಾನು ರಾಜಕೀಯ ಮಾಡಬಾರ್ದು ಅಂದ್ಬಿಟ್ಟು ಸುಮ್ಮನಿದ್ದೆ. ಆದರೆ ಮೊನ್ನೆ ಬಹುಶಃ ಡೆಲಿಗೇಷನ್ ಅಮೇರಿಕಾಗೆ ಹೋದಾಗ ನಮ್ಮ ಮಾಧ್ಯಮ ಸ್ನೇಹಿತರಿಗೆ ಯಾರಿಗೋ ಗೊತ್ತಾಗಿದೆ ಯಾಕೆ ಮಂತ್ರಿಗಳು ಹೋಗಿಲ್ಲ ಅಂತ. ಆವಾಗ ಇದು ಆಚೆ ಬಂದಿದ್ದು. ಅಂದರೆ ನಾನು ಸ್ವಲ್ಪ ಡೆಲಿಗೇಷನ್ ಹೋಗಲಿ, ಎಲ್ಲ ಅದೆಲ್ಲ ಆದಮೇಲೆ ನಾನು ಒಬ್ಬ ಪ್ರಶ್ನೆ ಮಾಡ್ತೀನಿ ಅಂತ ನಾನು ಅಂದ್ಕೊಂಡಿದ್ದೆ. ಅಷ್ಟರಲ್ಲಿ ಇದು ಮೀಡಿಯಾಗೆ ಹೇಗೆ ಲೀಕ್ ಆಗಿದೆ ಗೊತ್ತಿಲ್ಲ. ಆದರೂ ಕೂಡ ನಾವು ಎಮ್ ಇ ಎಗೆ ನಾನೇ ಬರಿತೀನಿ, ಕೇಳ್ತೀನಿ ಏನಿದೆ ಅಪ್ಪ ಅಂತ. ಏನು ರೀಸನ್ ಬೇಕಲ್ಲ ಸರ್.
ರೀಸನ್?
ಏನಂದರೆ ನಮ್ಮ ಕರ್ನಾಟಕಕ್ಕೆ ಬಂಡವಾಳ ಬರೋದು ಬೇಡವಾ? ಉದ್ಯೋಗ ಸೃಷ್ಟಿಯಾಗೋದು ಬೇಡ? ನವೋದ್ಯಮಗಳು ಬೆಳೆಯೋದು ಬೇಡವಾ? ಹಾಂ, ಯಾ ಯಾವುದು ಯಾವ ಸ್ಟೇಟಿಗೆ ಇಷ್ಟು ಸಾಮರ್ಥ್ಯ ಇದೆ ಹೇಳಿ? ಯು ಪಿದವ್ರು ಹೋಗ್ತಾರಾ? ಮಧ್ಯಪ್ರದೇಶದವ್ರು ಹೋಗ್ತಾರಾ? ಬಿಹಾರ್ದವ್ರು ಹೋಗ್ತಾರಾ? ಹೋಗ್ಬೇಕಾದ್ರೆ ಕರ್ನಾಟಕದಲ್ಲಿ ಹೋಗಬೇಕು. ಸದರ್ನ್ ಸ್ಟೇಟ್ಸ್ ಯಾವ್ದು? ನಿಮ್ಮ ತೆಲಂಗಾಣ ಅವ್ರು ಹೋಗಲ್ವಾ ವರ್ಲ್ಡ್ ಎಕನಾಮಿಕ್ ಫೋರಮಿಗೆ? ತಮಿಳ್ನಾಡು ಅವ್ರು ಹೋಗಲ್ವಾ? ಇಲ್ಲಿ ಸ್ವಲ್ಪ ನಮ್ಮಲ್ಲಿ ಆ ಮಾನವ ಸಂಪನ್ಮೂಲದ ಒಂದು ಏನು ನಮ್ಮದು ಒಂದು ಶಕ್ತಿ ಇದೆ, ಅದನ್ನು ಸದುಪಯೋಗ ಮಾಡ್ಕೊಂಡು ಬಂಡವಾಳ ತರಬೇಕು, ಉದ್ಯೋಗ ಸೃಷ್ಟಿ ಮಾಡಬೇಕಂತ ಅಷ್ಟೇ ಇದಕ್ಕೆ. And we have proved it. ನಮ್ಮ ಸರ್ಕಾರ ಬಂದ ಮೇಲಿಂದನೂ ವಿದೇಶದಿಂದ ಎಷ್ಟು ಬಂಡವಾಳ ಬಂದಿದೆ ಅಂದ್ಬಿಟ್ಟು ನಾವು ತೋರಿಸಿದ್ದೀವಿ. ಅದು ಯಾಕೆ ಹೀಗೆ ಮಾಡಿದ್ರೋ ಗೊತ್ತಿಲ್ಲ. ಎನಿವೆ, ನಾಳೆ ವೀಸಾದ I I have U S visa. U S ವೀಸಾದು problem ಇಲ್ಲ ನನಗೆ. ನಮಗೆ ಮಿನಿಸ್ಟ್ರಿ ಆಫ್ ಎಕ್ಸ್ಟರ್ನಲ್ ಅಫೇರ್ಸ್ ಅವರು ಡೆಲಿಗೇಷನ್ ಲೀಡ್ ಮಾಡಲಿಕ್ಕೆ ನಮಗೆ ಕಡಿವಾಣ ಹಾಕಿದ್ದಾರೆ. ಅದು ಯಾಕೆ ಹಾಕಿದ್ದಾರೆ ಗೊತ್ತಿಲ್ಲ. ನಾಳೆ ನಾನು ಹೇಳ್ದಂಗೆ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ತಮ್ಮ ಹತ್ರ ಬರ್ತೇನೆ.
ನಾಳೆ ಪ್ರೆಸ್ ಮೀಟ್ ಏನೋ ಮಾಡ್ತಾ ಇದ್ದೀರಾ?
ಕ್ಯಾಬಿನೆಟ್ ಮುಗೀಲಿ, ಯಾಕೆ ಅವಸರ, ಎಲ್ಲೂ ಓಡೋಗಲ್ಲ ನಾನು.
ಎಷ್ಟೊತ್ತಿಗೆ? ಹಾಂ.
ಇದು Asianet news network ಪ್ರಸ್ತುತಿ.